ಕೆಆರ್ಪೇಟೆ ತಾಲೂಕಿನ ಕಿಕೇರಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ರೇವತಿ ಮತ್ತು ಅವರ ತಂಡ ಇಂದು ರಸ್ತೆಗೆ ಹಿಡಿದು ಬೈಕ್ ಸವಾರರನ್ನು ತಡೆದು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ವಾಹನ ಚಲಾಯಿಸುವಂತೆ ಜಾಗೃತಿ ಮೂಡಿಸಲಾಯಿತು ಅಲ್ಲದೆ ಎಲ್ಲಾ ವಾಹನಗಳಿಗೂ ಕಡ್ಡಾಯವಾಗಿ ವಿಮೆ ಇರಬೇಕು ಡ್ರೈವಿಂಗ್ ಲೈಸೆನ್ಸ್ ಹೊಂದಿರಬೇಕು ಕಾರ್ ಚಾಲಕರು ಸೀಟ್ ಬೆಲ್ಟ್ ಅನ್ನು ಕಡ್ಡಾಯವಾಗಿ ಧರಿಸಿರಬೇಕು ಸಂಚಾರ ನಿಯಮಗಳನ್ನು ಪಾಲಿಸದೇ ಇದ್ರೆ ದಂಡ ಕಟ್ಟಬೇಕಾಗುವುದು ಅಂತ ಎಚ್ಚರಿಕೆ ನೀಡಿದರು ರಸ್ತೆ ಸಂಚಾರಕ್ಕೆ ಯಾವುದೇ ತೊಂದರೆ ಆಗದಂತೆ ನಿಮ್ಮ ವಾಹನಗಳನ್ನು ನಿಲ್ಲಿಸಿ ಬೇಕಾಬಿಟ್ಟಿಯಾಗಿ ರಸ್ತೆಯಲ್ಲಿ ವಾಹನಗಳನ್ನು ನಿಲ್ಲಿಸಿದರೆ ಅಂಥವರ ಮೇಲೆ ಕಾನೂನು ಕ್ರಮ ಜರುಗಿಸಲಾಗುವುದು ಅಂತ ತಿಳಿಸಿದರು ಅದರ ಜೊತೆಗೆ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸುವುದು ಅನಿವಾರ್ಯವಾಗಿದೆ ಅಂತ ಹೇಳಿದರು ಈ ಸಂದರ್ಭದಲ್ಲಿ ಜೆಡಿಎಸ್ ಹೋಬಳಿ ಘಟಕದ ಅಧ್ಯಕ್ಷರಾದ ಕಾಯಿ ಮಂಜೇಗೌಡರು ಮುಖಂಡರಾದ ರಾಜಣ್ಣ ಜೇಟು ಸಿಂಗ್ ಕಿಕೇರಿ ಪೊಲೀಸ್ ಠಾಣೆಯ ಸಬ್ಇನ್ಸ್ಪೆಕ್ಟರ್ ಕೇಶವ್ ಪ್ರಸಾದ್ ಸಿಬ್ಬಂದಿಗಳಾದ ವಿನೋದ್ ಕುಮಾರ್ ಸುನೀಲ್ ಲಕ್ಷ್ಮಣ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು ವರದಿ ಮಹೇಶ್ ಕರೋಟಿ ಸುದ್ದಿ ನಾಯಿ ಟಿವಿ ತಲೆ ಗೊತ್ತಾಗುತ್ತೆ ಜೊತೆಗೆ ಯಾರು ಕೂಡ ವಾಹನದಲ್ಲಿ ಬರುವಾಗ ತಳಾವ ಕೊಟ್ಟಿರಬಾರ್ದು ಅವಳ ಪದಾರ್ಥ ಸೇವನೆ ಮಾಡಿರ್ಬಾರ್ದು ಜೊತೆಗೆ ನೀವು ರಸ್ತೆ ಬರಬೇಕಾದ್ರೆ ವಾಹನ ಸರಿಯಾಗಿದ್ಯಾ ಮೆಕ್ಯಾನಿಕಲಿ ಹಾಗೂ ಎಲ್ಲ ರೀತಿಯಲ್ಲಿ ವಾಹನ ಸರಿಯಾಗಿದೆ ಅಂತ ಪರೀಕ್ಷೆ ನಡೆಸ್ಕೊಂಡು ನೀವು ರಸ್ತೆಗೆ ಬರ್ಬೇಕಾಗತ್ತೆ ಸಾರ್ವಜನಿಕ ರಸ್ತೆಗೆ ಬರ್ಬೇಕಾದ್ರೆ ನಾವು ದಾಖಲಾತ್ಹಿತ ಅಂತ ಅದನ್ನು ಕೂಡ ಪರೀಕ್ಷೆ ಮಾಡಿ ತಿಳ್ಕೊಂಡು ಬರ್ಬೇಕಾಗತ್ತೆ ಎಲ್ಲ ರೀತಿಯಲ್ಲಿ ರೆಡಿ ಆಗಿದೆ ಅಂತ ತಿಳ್ಕೊಬೇಕಾಗತ್ತೆ ಜೊತೆಗೆ ಟೂ ವೀಲರ್ ಅಲ್ಲಿ ಎರಡು ಜನಕ್ಕಿಂತ ಜಾಸ್ತಿ ಪ್ರಯಾಣ ಮಾಡಬಾರ್ದು ಇದು ಕಾರಲ್ಲಿ ಅಥವಾ ದೊಡ್ಡ ವಾಹನದಲ್ಲಿ ಬರಬೇಕಾದ್ರೆ ಕೂಡ ಸೀಟ್ ಬೆಲ್ಟ್ ಹಾಕೋಬೇಕಾಗತ್ತೆ ಇದು ಕೂಡ ನಮ್ಮ ಕಡ್ಡಾಯ ಆಗುತ್ತೆ ಜೊತೆಗೆ ಮದ್ಯಪಾನ ಮಾಡಿ ಬಂದು ಮಾಡೋದ್ರಿಂದ ಏನಾಗುತ್ತೆ ಅಪಘಾತ ಆದ್ರೆ ನಿಮ್ಮ ದೇಹಕ್ಕೆ ಹಾನಿಯಾಗುವುದರ ಜೊತೆಗೆ ನಿಮ್ಮಿಂದ ಬೇರೆ ಕುಟುಂಬ ಕೂಡ ಬೀದಿಗೆ ಆಗುತ್ತೆ ಯಾಕಂದ್ರೆ ಆ ಕುಟುಂಬದ ದುಡಿಯುವ ವ್ಯಕ್ತಿಗೆ ಏನಾದ್ರೂ ಆಕ್ಸಿಡೆಂಟ್ ಆಗಿ ಡರ್ಟ್ ಆದ್ರೆ ಅವರ ಫ್ಯಾಮಿಲಿಗೆ ಕೂಡ ತೊಂದರೆ ಆಗುತ್ತೆ ಜೊತೆಗೆ ಎಲ್ಲ ದಾಖಲಾತಿ ಇಟ್ಕೊಳ್ಳೇಬೇಕಾಗತ್ತೆ ಹತ್ತೆಂಟು ವರ್ಷ ಯಾವುದೇ ವಾಹನವನ್ನು ರಸ್ತೆಗೆ ತರತಕ್ಕದಲ್ಲ ಅದು ಕೂಡ ಕಾನೂನು ಬಾಹಿರ ಆಗಿರುತ್ತೆ ಹತ್ತೆಂಟು ವರ್ಷದ ಒಳಗಿನವರು ಯಾವುದೇ ಕಾನೂನು ಅನುಜ್ಞಾ ಪತ್ರ ಇಲ್ಲದೆ ಬಂದರೆ ಅದರಿಂದ ಕೂಡ ಅವರಿಗೆ ಐದು ಸಾವಿರ ಪೈಣ್ ಎ ಆಗ್ತದೆ ಐದು ಸಾವಿರ ಫೈನ್ ಆಗುತ್ತೆ ಜೊತೆಗೆ ತಂದೆಗೆ ಕೂಡ ಪನಿಷ್ಮೆಂಟ್ ಇದೆ ಇದನ್ನು ದಯವಿಟ್ಟು ವಾಹನವನ್ನು ಪಾರ್ಕ್ ಮಾಡುವಾಗ ಕೂಡ ಬೇರೆಯವರಿಗೆ ತೊಂದರೆ ಆದರೆ ರೀತಿಯಲ್ಲಿ ಪಾರ್ಕ್ ಮಾಡಬೇಕು ಅಂತಿದೆ ಯಾಕಂದ್ರೆ ನಾವು ಹೇಳ್ತೀವಿ ಸಂವಿಧಾನಾತ್ಮಕ ಹಕ್ಕು ಎಲ್ರಿಗೂ ಇದೆ ಎಲ್ರಿಗೂ ಚೆನ್ನಾಗಿ ಮೂವ್ ಆಗ್ಬೇಕು ಅಂದ್ರೆ ವಾಹನವನ್ನು ಕೂಡ ಸರಿಯಾಗಿ ಪಾರ್ಕಿಂಗ್ ಮಾಡಿರ್ಬೇಕು ಇದು ಕೂಡ ಮುಖ್ಯ ಜೊತೆಗೆ ಇನ್ಶೂರೆನ್ಸ್ ಪ್ರತಿಯೊಬ್ಬರು ಕೂಡ ವಾಹನದ ಇನ್ಶೂರೆನ್ಸ್ ಮಾಡಿರ್ಬೇಕು